ರಾಯಬಾಗ್ ತಾಲೂಕು ವಕೀಲರ ಸಂಘದ ಸದಸ್ಯ ಸಂತೋಷ್ ಅಶೋಕ್ ಪಾಟೀಲ್ ಅವರನ್ನು ಹತ್ಯೆ ಮಾಡಿದ ಆರೋಪಿಗಳನ್ನು ಕೂಡಲೇ ಬಂಧಿಸುವಂತೆ ಒತ್ತಾಯಿಸಿ ವಕೀಲರ ಸಂಘದ ಸದಸ್ಯರು ಗ್ರೇಡ್ 2 ತಹಶೀಲ್ದಾರ್ ಪರಮಾನಂದ್ ಮಂಗಸೂಳಿ ಅವರಿಗೆ ಸೋಮವಾರ ಮನವಿ ಸಲ್ಲಿಸಿದರು. ಕೋರ್ಟ್ ಕಲಾಪಗಳಿಂದ ದೂರ ಉಳಿದ ವಕೀಲರು. ರಾಯಬಾಗ್ ಪಟ್ಟಣದ ವಕೀಲರ ಸಂಘದ ಕಿರಿಯ ಸದಸ್ಯ ಸಂತೋಷ್ ಅಶೋಕ್ ಪಾಟೀಲ್ ಅವರನ್ನು ಹತ್ಯೆ ಮಾಡಿದ ಆರೋಪಿಗಳನ್ನು ಕೂಡಲೇ ಬಂಧಿಸಿ ಉನ್ನತ ತನಿಖೆಗಾಗಿ ಪ್ರಕರಣವನ್ನು ಎಸ್ಐಟಿಗೆ ವರ್ಗಾವಣೆ ಮಾಡಬೇಕೆಂದು ಆಗ್ರಹಿಸಿ ವಕೀಲರ ಸಂಘದ ಸದಸ್ಯರು ಸೋಮವಾರ ಗ್ರೇಡ್ 2 ತಹಶೀಲ್ದಾರ್ ಪರಮಾನಂದ ಮಂಗಸೂಳಿ ಅವರಿಗೆ ಮನವಿ ಸಲ್ಲಿಸಿದರು. ಬೆಳಿಗ್ಗೆ ವಕೀಲರ ಸಂಘದ ಸಭಾಭವನದಲ್ಲಿ ತುರ್ತು ಸಭೆ ನಡೆಸಿ ಹತ್ಯೆಯನ್ನು ಖಂಡಿಸಿ ಕೋರ್ಟ್ ಕಲಾಪಗಳಿಂದ ಹೊರಗುಳಿದು ಕೋರ್ಟ್ ಮುಂದಿರುವ ರಾಯಬಾಗ್ ಕಂಕಣವಾಡಿ ರಸ್ತೆ ಬಂದ್ ಮಾಡಿ ಮಳೆಯಲ್ಲಿಯೇ ಪ್ರತಿಭಟನೆ ನಡೆಸಿದರು. ಹಿರಿಯ ವಕೀಲರಾದ ಎಲ್ಬಿ ಚೌಗುಲೆ ಮಾತನಾಡಿ, ಏಪ್ರಿಲ್ 29ರಂದು ತಾಲೂಕಿನ ಶಾಹು ಪಾರ್ಕ್ ಹತ್ತಿರ ವಕೀಲ ಸಂತೋಷ್ ಪಾಟೀಲ್ ಅವರ ಅಪಹರಣವಾಗಿತ್ತು. ಜೂನ್ 6ರಂದು ಅವರ ಹತ್ಯೆಯಾಗಿರುವುದು ಪತ್ತೆಯಾಗಿದೆ. ಹತ್ಯೆ ಮಾಡಿರುವ ಆರೋಪಿಗಳು ಎಷ್ಟೇ ಪ್ರಭಾವಿಗಳಾಗಿದ್ದರೂ ಅವರನ್ನು ಕೂಡಲೇ ಪೊಲೀಸರು ಬಂಧಿಸಬೇಕು. ಉನ್ನತ ಮಟ್ಟದ ತನಿಖೆಗಾಗಿ ಈ ಪ್ರಕರಣವನ್ನು ಎಸ್ಐಟಿಗೆ ವರ್ಗಾವಣೆ ಮಾಡಬೇಕು ಎಂದು ಆಗ್ರಹಿಸಿದರು. ವಕೀಲ ಆರ್ಎಸ್ ಶಿರ್ಗಾಂವೆ ಮಾತನಾಡಿ, ಪ್ರಮುಖ ಆರೋಪಿಗಳನ್ನು ಪೊಲೀಸರು ಬಂಧಿಸುವವರೆಗೆ ಅನಿರ್ದಿಷ್ಟ ಕಾಲ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಸಿದರು. ಪ್ರತಿಭಟನೆಯಲ್ಲಿ ವಕೀಲರ ಸಂಘದ ಅಧ್ಯಕ್ಷ ಪಿಎಂ ದದೂರ್, ಉಪಾಧ್ಯಕ್ಷ ಎಸ್ವಿ ಪೂಜಾರಿ, ಕಾರ್ಯದರ್ಶಿ ಎಸ್ಬಿ ಬಿರಾದಾರ್ ಪಾಟೀಲ್, ಬಿಕೆ ಶಿಂಗಾಡೆ, ಯುಎನ್ ಉಮ್ರಾಣಿ, ಹಿರಿಯ ವಕೀಲರಾದ ಎಂಬಿ ಮಂಗಸೂಳೆ, ಪಿಎಂ ಪಾಟೀಲ್, ಆರ್ಜಿ ಕುಲಕರ್ಣಿ ಭಾಗವಹಿಸಿದ್ದರು.
बोलो भारत माता की, बोलो भारत माता की, डॉक्टर बाबा साहेब अम्बेडकर की, महात्मा गांधी जी की, ज्योतिबा फुले की, बोलो भारत माता की।
ತಾವಾತು ತಮ್ಮ ಕೆಲಸ ಆತು, ತಮ್ಮ ಕೇಸ್ನ ಏನೈತಿ ಅದನ್ನ ಅಷ್ಟರಿ ಅವ್ರು ನೋಡ್ಕೋದ. ಯಾರ್ದು ಉಸಾಬ್ರಿ ಮಾಡೋರ್ಲ ಏನೂ ಅಲ್ರಿ ಅವ್ರು. ಎಲ್ಲಾರ ಜೊತೆ ಚಲೋನ ಐತ್ರಿ ಅವ್ರು. ಯಾರ ಜೊತೆ ದ್ವೇಷ ಅನ್ನೋದ ಇದ್ದಿದ್ದಿಲ್ರಿ ಅವ್ರದ್ದು. ಈಗ ನುಸ್ತಾ ಹೊಲದ ಸಲುವಾಗಿ ನೋಡ್ರಿ, ಹಿಂಗ್ ನ್ಯಾಯ ಮಾಡಿ ನನ್ ಗಂಡನ ಜೀವ ತಗೊಂಡ್ ಹೋದ್ರಿ.
ನಮ್ಮ ವಕೀಲರ ಪರವಾಗಿ ಹಾಗೂ ವೈಯಕ್ತಿಕ ಪರವಾಗಿ ಬೇಡ್ಕೋತೀನಿ. ನಮ್ಮನ್ನ ಇಲ್ಲೆಲ್ಲ ನಿಂತು, ನಾವೆಲ್ಲ ಇಲ್ಲಿ ವಕೀಲರಷ್ಟ ಕುಂತಿಲ್ಲ, ಸಮಾಜ ಜನನು ನಿಂತಿದಾರ. ಯಾಕೆ ಕುಂತೇವೆ ಅಂತಂದ್ರ ಬಹುಶಃ ಅವ್ರು ನಮ್ ನೋಡಿ ಒಳಗೊಳಗ ನಗ್ತಿರ್ಬೇಕು, ಮಕ್ಕಳ ಮರ್ಡರ್ ಮಾಡ್ಸೋರು ನೀವ, ಸ್ಟ್ರೈಕ್ ಮಾಡೋರು ನೀವು ಅಂತ.
ನನಗೂ ನಾಚಿಕೆ ಬರತ್ತ. ಅಲ್ಲಿ ಗಾಡ್ಯಾಗ ತಗೊಂಡ ಬಂದ್ರಲ್ಲ, ಐದು ಮಂದಿ ತಗೊಂಡಾಗ ಬೂಟ್ಲೆ ಒಗಿಬೇಕಂದ್ರೆ ಪಟಕನ ಮೂರು ಪೊಲೀಸರು ಅಡ್ಡ ಬಂದ್ರು. ಬೇಕಾದ್ರೆ ಹಿಂದೆ ಪೊಲೀಸರು ಇರ್ತಾರ ನೋಡ್ರಿ ಬೇಕಾದ್ರೆ ಅವ್ರು. ಬೂಟ್ಲೆ ಒಗಿಬೇಕಂತ ನೀ. ಯಾಕಂತಂದ್ರೆ ಒಬ್ಬ ಸಣ್ಣ ವಕೀಲವ, ಏ ಬರ್ರಿಪ್ಪ ನೋಡು, ನಮ್ಮಂತವ್ರ ಜೊತೆ ಯುದ್ಧ ಮಾಡಬರ್ರಿ ಏನ್ರಿ ಮುಖಾಗಿದ್ರ. ಸಣ್ಣ ವಕೀಲ ಪಾಪ, ಇನ್ನ ಕೋರ್ಟ್ ಹಾಕೊಳಕ್ ಬರಂಗಿಲ್ಲ. ಅಂತ ಮನುಷ್ಯನ ಜೊತೆ ಕಿಡ್ನಾಪ್ ಮಾಡಿ, ನಾಟಕ ಮಾಡಿ, ಪೊಲೀಸ್ ಸ್ಟೇಷನ್ ನೀವ ಬುಕ್ ಮಾಡಿ, ಮಂತ್ರಿ ತನಕ ಬಾಗಲ ಬಡದು, ಮತ್ ನಾವಿಲ್ಲ ಅಂತ ನಾಟಕ ಮಾಡಿ, ಮತ್ ಇವತ್ತು ನಾವು ಅಂತವ್ರಲ್ಲ ಅನ್ನೋ ಮಟ್ಟಿಗೆ ಬರುತ್ತಂದ್ರ, ಮತ್ ನೀವು ಕೋರ್ಟಿಗೂ ಬರ್ತೀರಿ, ಸ್ಟೇನು ತಗೋತೀರಿ, ಪ್ರಸಾರ ಮಾಡಬಾರ್ದಂತ. ಹಂಗಾದ್ರೆ ಇವತ್ ನೋಡ್ರಿ, ನ್ಯಾಯ ನಮಗ ನ್ಯಾಯ ಒಳಗ್ ಸಿಗಂಗಿಲ್ಲ, ರೋಡ್ ಬಂದು ಕುಂತೀವಿ. ಈ ಲೆವೆಲ್ ಚಿಲ್ಲರೆಗೆ ಬಂತು ನಮ್ಮ ಪರಿಸ್ಥಿತಿ. ಕಾರಣ ಯಾರು? ನಾವು ಇದನ್ನ ಅರ್ಥ ಮಾಡ್ಕೋಬೇಕಾಗ್ಯದ. ನಾವು ಅಲ್ಲಿ ಇವತ್ತು ನ್ಯಾಯ ಬೇಕು.
ಕೈಲಾಸವಾಸಿ ಸಂತೋಷ್ ಅಶೋಕ್ ಪಾಟೀಲ್, ವಕೀಲರು, ರಾಯಬಾಗ್, ಇವರ ಘಟನೆ ಎಲ್ಲರಿಗೂ ತುಂಬಲಾರದ ಒಂದು ನಷ್ಟ. ದೇವರು ಅವರ ಆತ್ಮಕ್ಕೆ ಶಾಂತಿಯನ್ನು ನೀಡಲಿ ಅಂತ ತಾಲೂಕು ಆಡಳಿತ ಪರವಾಗಿ ನಾನು ಆ ದೇವರಲ್ಲಿ ಬೇಡಿಕೊಳ್ಳುತ್ತಾ, ಇವತ್ತು ನ್ಯಾಯವಾದಿಗಳ ಸಂಘ ರಾಯಬಾಗ್ ವತಿಯಿಂದ ಸಲ್ಲಿಸಿದಂಥ ಮನವಿಯನ್ನು ಹಾಗೂ ಇದರಲ್ಲಿ ಇಟ್ಟಂಥ ಮನವಿಯಲ್ಲಿ ಈ ಕುರಿತಂತೆ ಉನ್ನತ ಮಟ್ಟದ ಒಂದು ತನಿಖೆಯನ್ನು ಮಾಡುವ ಕುರಿತಂತೆ ತಾವು ಮನವಿಯನ್ನು ಸಲ್ಲಿಸಿದ್ದೀರಿ.
ಎದ್ರಾಗ ಬರ್ಬೇಕು ಸರ್? ಎದ್ರಾಗ?
ಈ ಒಂದು ಮನವಿಯನ್ನು ಇವತ್ತು ಮಾನ್ಯ ಉಪವಿಭಾಗಾಧಿಕಾರಿಗಳು ಚಿಕ್ಕೋಡಿ ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳು ಬೆಳಗಾವಿಯವರ ಮುಖಾಂತರ ಮಾನ್ಯ ಸರ್ಕಾರದ ಗಮನಕ್ಕೆ ಇವತ್ತು ತರಬಯಸುತ್ತೇನೆ ಅಂತ ತಮ್ಮೆಲ್ಲರಿಗೆ ನಾನು ಇವತ್ತು ಆಶ್ವಾಸನೆ ನೀಡ್ತೇನೆ.
ಇವತ್ತಿನವರೆಗೆ ಅಪಹರಣ ಆಗಿ 1.5 ತಿಂಗಳಾಯಿತು. ತದನಂತರ ಅವರನ್ನು ಅಪಹರಣ ಮಾಡಿ ಕೊಲೆ ಮಾಡಿದ ಬಗ್ಗೆ ಎಲ್ರಿಗೂ ಕೂಡ ಈ ವಿಷಯ ಗೊತ್ತಿರತಕ್ಕಂಥ ವಿಷಯ. ಅದೇ ರೀತಿಯಾಗಿ ಇಲ್ಲಿ ಇದರಲ್ಲಿರ್ತಕ್ಕಂಥ ಒಂದು ಐದು ಜನ ಆರೋಪಿತರನ್ನ ಈಗಾಗಲೇ ಪೊಲೀಸ್ ಇಲಾಖೆಯವರು ಮಾನ್ಯ ನ್ಯಾಯಾಲಯಕ್ಕೆ ಒಪ್ಪಿಸಿದ್ದಾರೆ. ಅದೇ ರೀತಿಯಾಗಿ ಉಳಿದ ಎಲ್ಲ ಆರೋಪಿಗಳನ್ನು ಮತ್ತು ಮುಖ್ಯ ಆರೋಪಿಗಳನ್ನು ಈ ಒಂದು ಪ್ರಕರಣದಲ್ಲಿ ತಕ್ಷಣ ಬಂಧಿಸಿ ನಮ್ಮ ನೊಂದ ಜೀವಕ್ಕೆ ತಾವು ನ್ಯಾಯವನ್ನು ಒದಗಿಸಿಕೊಡ್ಬೇಕಂತ ತಿಳ್ಕೊಂಡು ನಾವು ವಕೀಲ ಸಂಘದಲ್ಲಿ ಈಗಾಗಲೇ ಶುಕ್ರವಾರ ದಿವಸ ನಮ್ಮ ಸರ್ವ ಸದಸ್ಯರ ಸಭೆಯನ್ನು ಕರೆದು ಆ ಸಭೆಯಲ್ಲಿ ಈ ಒಂದು ಪ್ರಕರಣದಲ್ಲಿರ್ತಕ್ಕಂಥ ಮುಖ್ಯ ಆರೋಪಿಗಳನ್ನು ಬಂಧನ ಮಾಡುವವರೆಗೆ ನಾವು ಅನಿರ್ದಿಷ್ಟ ಅವಧಿವರೆಗೆ ಈಗಾಗಲೇ ಮಾನ್ಯ ನ್ಯಾಯಾಲಯದ ಕೋರ್ಟ್ ಕಲಾಪಗಳಿಂದ ಹೊರಗುಳಿದು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ.